ರಾಜಕಾಲುವೆ ಒತ್ತುವರಿಯಾಗಿದ್ದನ್ನ ಕೂಡಲೇ ಗುರುತಿಸಿ ಬಿಡಿಸಿಕೊಟ್ಟು ರೈತರ ಹೊಲಗಳಿಗೆ ಹಾಗೂ ಮನೆಗಳಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ಮುನಿವೆಂಕಟಪ್ಪರವರು ಮನವಿ ಮಾಡಿದ್ರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚಿಂತಾಮಣಿ ತಾಲೂಕಿನ ಬ್ಯಾಲಹಳ್ಳಿಯಿಂದ ಕೃಷ್ಣಾಪುರಕ್ಕೆ ಹೋಗುವ ರಾಜಕಾಲುವೆ ಬಿಡಿಸಿಕೊಟ್ಟು ಸರ್ವೆ ನಂಬರ್ 17/1ರಲ್ಲಿ ರೈತರ ಮನೆಗಳು ಇದ್ದು, ಮಳೆಗಾಲದಲ್ಲಿ ಆ ಮನೆಗಳಿಗೆ ಹೋಗಿ ಬರಲು ದಾರಿ ಇಲ್ಲದಂತಾಗಿದೆ. ಮಳೆಗಾಲದಲ್ಲಿ ರೈತರ ಮಕ್ಕಳು ಶಾಲೆಗೆ ಹಾಗೂ ಕೃಷಿ ಚಟುವಟಿಕೆಗಳು ಮಾಡಲು ದಾರಿ ಇಲ್ಲದೆ ಇರುವ ಕಾರಣಕ್ಕೆ ಬಹಳ ಅನಾನುಕೂಲವಾಗುತ್ತಿದೆ. ಹೀಗಾಗಿ ಈ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಮುನೇಶ್ವರ ದೇವಸ್ಥಾನದಿಂದ ರೈತ ಮುನಿವೆಂಕಟಪ್ಪರವರ ಮನೆವರೆಗೆ ದಾರಿ ಮಾಡಿಕೊಟ್ಟು ರಾಜಕಾಲುವೆಯನ್ನ ಈ ಕೂಡಲೇ ಬಿಡಿಸಿಕೊಡಬೇಕು ಅಂತ ಹೇಳಿದ್ರು.
ಬ್ಯಾಲಹಳ್ಳಿ ಗ್ರಾಮ. ನಮಗೆ ಬರೋದಕ್ಕೆ ದಾರಿಲ್ಲ. ಇಲ್ಲಿ ಸರ್ಕಾರಿ ಕಾಲುವೆ ಇದೆ, ಅದನ್ನು ದುರಸ್ತಿ ಮಾಡಿ ಒತ್ತುವರಿ ಆಗಿರೋ ತೆಳುವು ಮಾಡಿಕೊಟ್ರೆ ನಾವು ರಸ್ತೆಗೆ ಓಡಾಡೋದಕ್ಕೆ ಅನುಕೂಲ ಆಗುತ್ತೆ. ನಮ್ಗೆ ದಾರಿ ಇಲ್ಲ. ಸುಮಾರು ಒಂದು 15-20 ಜನಕ್ಕೆ ಅನುಕೂಲನೂ ಆಗುತ್ತೆ, ನನಗೊಬ್ಬನಿಗೆ ಏನಿಲ್ಲ. ನಮ್ಮದು ಸರ್ವೆ ನಂಬರ್ ಬಂದು 17/1, 17/2, 17/3, 17/4. ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಅವರು ಸ್ಕೂಲ್ಗೆ ಹೋಗೋಕೆ ಕೂಡ ದಾರಿ ಇಲ್ದಿರ ಅನಾನುಕೂಲ ಆಗಿದೆ. ಇಲ್ಲಿ ಸಂಸ ವಾಸ ಕೂಡ ನಾವು ಇಲ್ಲೇ ಇರೋದು. ಊರಲ್ಲಿ ನಮ್ಗೆ ಜಾಗನೂ ಇಲ್ಲ, ಮನೆಯೂ ಇಲ್ಲ. ನಮ್ಗೆ ಅನುಕೂಲ ಮಾಡಬೇಕು ಅಂತ ತಹಸೀಲ್ದಾರ್ ಸಾಹೇಬ್ರ ಹತ್ರ ವಿನಂತಿ ಮಾಡ್ಕೊಳ್ಳೋದು.